ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. sumithra gowda YouTube ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಇದು ಬಂದು ಗುರುವಾರ ದಿನ, ಅಂದರೆ ಭೀಮನ ಅಮಾವಾಸ್ಯೆ ದಿನ ಬ್ಲಾಗ್ ಆಗಿರುತ್ತೆ. ಆವತ್ತಿನ ದಿನ ನನ್ನ ಮಾರ್ನಿಂಗ್ ರೋಟೀನ್ ಈ ಥರ ಇರುತ್ತೆ. ಬೆಳಿಗ್ಗೆ ಎದ್ದು ಬಾಗಿಲಿಗೆ ಮತ್ತು ದೇವಸ್ಥಾನ ಬಾಗಿಲಿಗೆ ನೀರು ಹಾಕಿ ರಂಗೋಲಿ ಬಿಟ್ಟು, ಆಮೇಲೆ ನೀರುಳ್ಳಿಗೆ ಉರಿ ಇಕ್ಕಿ ನೀರು ಕಾಯಿಸ್ಲಿಕ್ಕೆ ಅಂತೇಳಿ ತಿಂಡಿಗೆ ಅಂತೇಳಿ ಇಲ್ಲಿ ಪುಳಿಯೋಗರೆನ ಮಾಡ್ಕೊಂಡಿದ್ದೆ. ಅವ್ರಿಗೂ ಕೂಡ ತಿಂಡಿ ಎಲ್ಲ ಹಾಕ್ಕೊಟ್ಟು ಹಾಗೆ ಅವ್ರ ಬಾಕ್ಸು ಕೂಡ ರೆಡಿ ಮಾಡ್ತಾಯಿದ್ದೀನಿ ಸ್ನ್ಯಾಕ್ಸಿಗೆ ಅಂತೇಳಿ. ಇಲ್ಲಿ ರೆಡ್ ಕಲರ್ ಸಿಪ್ಪೆಹಣ್ಣಿತ್ತು, ಅದನ್ನೇ ಹಾಕ್ತಾಯಿದ್ದೀನಿ.
ಅವ್ರನ್ನ ಸ್ಕೂಲಿಗೆ ಕಳ್ಸಿದ್ಮೇಲೆ ಸ್ವಲ್ಪ ಕನಕಾಂಬ್ರ ಹೂವು ಬಿಟ್ಟಿತ್ತು, ಅದನ್ನು ಕೂಡ ಬಿಡಿಸಿ ಕಟ್ಟಿಟ್ಕೊಂಡಿದ್ದೀನಿ. ಈಗೆಲ್ಲ ಸ್ವಲ್ಪ ಹೂವು ಕಮ್ಮಿ ಆಗಿದೆ, ಫಸ್ಟೆಲ್ಲ ಸ್ವಲ್ಪ ಜಾಸ್ತಿನೇ ಬಿಡೋದು. ಈಗೆಲ್ಲ ಗಿಡ ಒಣಗೋಗಿರೋ ಥರ ಆಗಿ ಸ್ವಲ್ಪ ಸ್ವಲ್ಪನೇ ಹೂವು ಬಿಡ್ತಿದೆ.
ಹೂವು ಕಟ್ಟಿಟ್ಕೊಂಡಿದ ನಂತರ ಮನೆ ಕಸ ಎಲ್ಲ ಗುಡಿಸ್ಕೊಂಡು ಮನೆಯೆಲ್ಲ ನೀಟಾಗಿ ಒರೆಸ್ಕೊತಾ ಇದ್ದೀನಿ. ಬುಧವಾರ ದಿನವೇ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ, ಇವತ್ತು ಗುರುವಾರ ಸ್ವಲ್ಪ ಲೈಟಾಗಿ ಒರೆಸ್ಕೊತಾ ಇದ್ದೀನಿ ಅಷ್ಟೇ. ಮನೆ ಎಲ್ಲ ಒರೆಸ್ಕೊಂಡ ನಂತರ ಸ್ನಾನ ಎಲ್ಲ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ಬಂದೆ. ನಾವು ಎಲ್ಲ ಹೆಣ್ಮಕ್ಳು ಸ್ನಾನ ಮಾಡಿದ ತಕ್ಷಣ ಮಾಡೋ ಮೊದಲನೇ ಕೆಲಸನೇ ದೇವ್ರ ಮನೆ ಕ್ಲೀನ್ ಮಾಡಿಕೊಂಡು ದೇವ್ರ ಫೋಟೋ ಎಲ್ಲ ರೆಡಿ ಮಾಡ್ಕೊಳ್ಳೋದು.
ದೇವ್ರ ಮನೆ ಎಲ್ಲ ರೆಡಿ ಮಾಡ್ಕೊಂಡಿದ್ದ ನಂತರ ನೈವೇದ್ಯಕ್ಕೆ ಅಂತೇಳಿ ಹಾಲು ಖೀರನ್ನ ಮಾಡ್ಕೊಂಡಿದ್ದೆ. ಹಾಲು ಖೀರೆಲ್ಲ ಮಾಡಿಕೊಂಡು ನಾನು ಕೂಡ ಕ್ವಿಕ್ಕಾಗಿ ರೆಡಿಯಾಗಿ ಬಂದು ದೇವ್ರ ಪೂಜೆನ ಮಾಡ್ಕೊತಾ ಇದ್ದೀನಿ. ನಾವು ಯಾವುದೇ ಮೊದಲೇ ಕೆಲಸ ಮಾಡಬೇಕು ಅಂತಂದರೂ ನಮ್ಮ ಮನೆ ದೇವರು ಪೂಜೆ ಮಾಡಿಯೇ ನಾವು ಬೇರೆ ಪೂಜೆನ ಅಥವಾ ಬೇರೆ ಕೆಲಸನ ಸ್ಟಾರ್ಟ್ ಮಾಡಬೇಕು. ಹಾಗೆ ಮೊದಲಿಗೆ ನಾನಿಲ್ಲಿ ನಮ್ಮ ಮನೆ ದೇವರು ಕಾಲಭೈರವೇಶ್ವರಂಗೆ ಪೂಜೆನ ಮಾಡಿ ಆಮೇಲೆ.
ನಮ್ಮ ಮನೆಯವರ ಪಾದ ಪೂಜೆನ ಮಾಡ್ಕೊತೀನಿ. ಮೊದಲಿಗೆ ನಾನಿಲ್ಲಿ ಪೂಜೆ ಮುಗಿಸಿದ ನಂತರ ಪಾದ ಪೂಜೆ ಮಾಡಲಿಕ್ಕೆ ಏನೇನು ಸಾಮಗ್ರಿ ಬೇಕು ಎಲ್ಲನ ಒಂದು ತಟ್ಟೆಗೆ ಜೋಡಿಸಿ ಎತ್ತಿಟ್ಕೊಂಡ್ಬಿಡ್ತೀನಿ. ಪಾದ ಪೂಜೆ ಮಾಡಲಿಕ್ಕೆ ಯಾವ ಯಾವ ಸಾಮಗ್ರಿ ಬೇಕು ಮತ್ತು ಯಾವ ರೀತಿ ಪಾದ ಪೂಜೆ ಮಾಡೋದು ಮತ್ತು ಯಾರು ಈ ಪಾದ ಪೂಜೆನ ಮಾಡ್ಬೋದು ಅಂತ ಅನ್ನೋದನ್ನೆಲ್ಲನೂ ಕೂಡ ಪೂರ್ತಿ ವಿವರಣೆ ಮತ್ತು ಭೀಮನ ಅಮಾವಾಸ್ಯೆ ಯಾಕೆ ಮಾಡಬೇಕು ಮತ್ತು ಅದು ಭೀಮನ ಅಮಾವಾಸ್ಯೆ ಎಂಬುದು ಹೇಗೆ ಬಂತು, ಭೀಮನ ಅಮಾವಾಸ್ಯೆ ಕತೆ ಮತ್ತು ವಿವರಣೆಯನ್ನು ನನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಮತ್ತು ಹೊಸದಾಗಿ ಮದುವೆ ಆಗಿರೋರು ಕೂಡ ನೋಡ್ಬೋದು. ನೆಕ್ಸ್ಟ್ ವರ್ಷ ಅವರು ಭೀಮನ ಅಮಾವಾಸ್ಯೆ ಮಾಡಲಿಕ್ಕೆ ತುಂಬ ಸುಲಭ ಆಗುತ್ತೆ.
ಮದುವೆ ಆಗಿರೋರು ಭೀಮನ ಅಮಾವಾಸ್ಯೆ ಪೂಜೆಯನ್ನು ಮಾಡೋದ್ರಿಂದ ಗಂಡನ ಆಯುಸ್ಸು ವೃದ್ಧಿಯಾಗುತ್ತೆ. ಹಾಗೆ ಮದುವೆ ಆಗದೇ ಇರೋ ಹೆಣ್ಮಕ್ಳು ಕೂಡ ಮಾಡ್ಬೋದು. ಅವರು ಕೂಡ ಮಾಡಿದ್ರೆ ಒಂದು ಒಳ್ಳೆಯ ವರ ಸಿಗುತ್ತೆ ಮತ್ತು ಬೇಗನೆ ಮದುವೆ ಆಗುತ್ತೆ ಅನ್ನೋದು ಕೂಡ ಒಂದು ನಂಬಿಕೆ ಇರುತ್ತೆ. ಹಾಗೆ ನಾನು ಯಾವ ರೀತಿ ಪೂಜೆನ ಮಾಡಿಕೊಂಡೆ ಮತ್ತು ಯಾವ್ಯಾವ ಥರ ಸಿದ್ಧತೆನ ಮಾಡಿಕೊಂಡೆ ಅನ್ನೋ ವಿಡಿಯೋನ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ನಿಮ್ಗೆ ಏನಾದ್ರು ಇಂಟ್ರೆಸ್ಟ್ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಒಂದು ಸಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ನಾನಿಲ್ಲಿ ಮನೆ ಕೆಲಸ ಎಲ್ಲ ಮುಗಿಸಿ ಪೂಜೆನ ಮಾಡ್ಕೊಳ್ಳೋಷ್ಟರಲ್ಲಿ ಆಲ್ಮೋಸ್ಟ್ ಒಂದು ಮುಕ್ಕಾಲಾಗಿತ್ತು. ಒಂದು ಮುಕ್ಕಾಲು ಮೇಲೆ ನಾನು ಪೂಜೆನ ಸ್ಟಾರ್ಟ್ ಮಾಡಿಕೊಂಡೆ. ಹಾಗೆ ನಾನಿಲ್ಲಿ ಯಾವುದೇ ರೀತಿ ಊಟ ಅಥವಾ ತಿಂಡಿನ ತಿಂದಿರಲಿಲ್ಲ. ಉಪವಾಸ ಇದ್ದು ಪೂಜೆ ಮಾಡಿಕೊಂಡು ನಂತರ ಏನಾದರೂ ಸ್ವೀಟ್ ತಿಂದು ಆಮೇಲೆ ಪೂಜೆನ ಮಾಡಿಕೊಂಡೆ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಇದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye.